Friends, video ತುಂಬ ಲೆಂತ್ ಆದ ಕಾರಣ ಪಾರ್ಟ್ 1, ಪಾರ್ಟ್ 2 ಆಗಿ ಮಾಡಬೇಕಾಗಿತ್ತು. ಸೊ ಮಿಸ್ ಮಾಡ್ಕೊಬೇಡಿ, ಎರಡೂ ವೀಡಿಯೋಸ್ನ ನೋಡಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಮತ್ತು ಯೂಸ್ಫುಲ್ ಆಗಿದೆ. ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಈ ದಸರಾಗೆ ಖಂಡಿತ ನಿಮಗೆ ಒಂದು ಒಳ್ಳೆ ಕಾರ್ ಆಗಲಿ, ಒಳ್ಳೆ ವೆಹಿಕಲ್ ಆಗಲಿ ನಿಮ್ಮ ಮನೆಗೆ ತೊಗೊಂಡೋಗ್ತಾರೆ ಇಲ್ಲಿಂದ ಅಂತ ಒಂದು ನಂಬಿಕೆ ಇದೆ. Thank you. Video ಪೂರ್ತಿಯಾಗಿ ನೋಡಿ ಪ್ಲೀಸ್. ಹೊಸದಾಗಿ ನನ್ನ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಷ್ಟನೇ ಮಾಡಲು ಸರ್ ಇದು?
2008 ಮಾಡಲು ಸರ್. ನೆಗೋಷಿಯಬಲ್ ಸೇಲಲ್ಲೇ ಕೊಡ್ತೀವಿ ಸರ್.
8 ಮಾಡಲು
ಒಂದು 2.5ಗೆ 2.70ಕ್ಕೆ ಆಗುತ್ತೆ ನೋಡಿ.
ಸರ್. ಕಿವಿಯಲ್ಲಿ ಹೇಳ್ಬಿಡಿ ಸರ್, ಎಷ್ಟಾಗ್ಬೋದು ಒಂದು
2.5 ಲಕ್ಷಕ್ಕೆ ಬಡವರು ಬಂದು ಇಂಡಿಕಾ, ಟಾಟಾ ಇಂಡಿಕಾ.
ಅದ್ರ ಪ್ರೈಸ್ ಹೇಳ್ಬಿಡಿ ಸರ್ ಹೋಗ್ಲಿ.
ಸರ್. ಇದು ಏನಿಲ್ಲ, ನಿಮಗೆ ನೆಗೋಷಿಯಬಲ್ ಸೇಲಿಂಗ್ ಅಲ್ಲಿ ಕೊಡ್ತೀವಿ ಸರ್. 90,000 ಇದೆ ಸರ್, ಒಂದು 85,000ಕ್ಕೆ ಮಾಡ್ಕೊಡ್ತೀವಿ ನೋಡಿ ಸರ್. 17 ಮಾಡಲು ಗಾಡಿ ಸರ್.
ಡಾಕ್ಯುಮೆಂಟ್ಸ್ ಇದೆಯಾ ಸರ್?
ಒರಿಜಿನಲ್ ಡಾಕ್ಯುಮೆಂಟ್ ಐತೆ ಸರ್, RC card ಐತೆ.
ಸರ್, ವೈಟ್ ಬೋರ್ಡ್ ಕಾರ್ಗೆ ಬಂದಿದ್ದೀವಿ. ಕಾರ್ಗಳನ್ನೆಲ್ಲ ಸ್ವಲ್ಪ ಡೀಟೇಲ್ಸ್ ಕೊಟ್ಬಿಡಿ.
ಕೊಡೋಣ ಸರ್ ಖಂಡಿತ.
ಆದರೆ
ಯಾಕಂದ್ರೆ ನಮ್ಮಲ್ಲಿ ಫಸ್ಟ್ ಎಲ್ಲೋ ಬೋರ್ಡ್ ಗಾಡಿ ಜಾಸ್ತಿ ಸ್ಟಾಕ್ ಆಗ್ಬಿಡವು ಕಾರ್ಗಳು.
ಹೌದು ಸರ್.
ಇವಾಗ ಉಲ್ಟಾ ಆಗ್ಬಿಟ್ಟಿದೆ
ಸೋಲೂರಲ್ಲಿ ಏನು ಸರ್ ಯೆಲ್ಲೋ ಬೋರ್ಡು ಸುಮಾರು 50ರಿಂದ 100 ವೆಹಿಕಲ್ ಇರೋದು, ಇವಾಗ 10 ವೆಹಿಕಲ್ 15.
ಇರೋದು. ಇವಾಗ ಏನಾಗಿದೆ, ಸ್ವಲ್ಪ ಗೂಡ್ಸ್ ಗಾಡಿ ನಾವು ಜಾಸ್ತಿ ಟಾರ್ಗೆಟ್ ಮಾಡಿರೋದ್ರಿಂದ ನಮ್ಮ ಸೋಲೂರಲ್ಲಿ ಯಾವ ಗಾಡಿಗಳು ಮೂವ್ಮೆಂಟ್ ಆಯ್ತವೆ ಅಂತ ಗಾಡಿಗಳೇ ಜಾಸ್ತಿ ಒಂದ್ ಸ್ವಲ್ಪ ಇವಾಗ ಸ್ಟಾಕ್ ಇದೆ.
ಓಕೆ.
ವೈಟ್ ಬೋರ್ಡ್ ಗಾಡಿಗಳು ಇವಾಗ ಸ್ಟಾಕ್ ಸ್ವಲ್ಪ ನಮ್ಮಲ್ಲಿ ಎಲ್ಲೋ ಬೋರ್ಡ್ಗಿನ ವೈಟ್ ಬೋರ್ಡ್ ಸ್ವಲ್ಪ ಸ್ಟಾಕ್ ಆಗಿದೆ ನೋಡಿ ಸರ್. ಇದು
ಯಾವ ಫೋರ್ಡ್ ಇದೆ ಸರ್, ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡಿ.
ಸರ್ ಫೋರ್ಡ್ ಫಿಗೋ 2018 ಮಾಡಲು ಸರ್.
ಓಕೆ,
ಒರಿಜಿನಲ್ ಡಾಕ್ಯುಮೆಂಟ್ ಎಲ್ಲ ಸಿಗುತ್ತೆ ಸರ್. ಇದು CC condition ಅಲ್ಲಿ ಸಿಗುತ್ತೆ.
CC condition ಸಿಗುತ್ತೆ.
Negotiable 100% sir. Loan option ಬೇಕಾದ್ರೆ ಕೊಡ್ತೀವಿ ನೋಡಿ ಸರ್.
ಓಕೆ, 18 ಮಾಡಲು, ಲೋನ್ ಆಪ್ಷನ್ ಕೂಡ ಇದೆ ಈ ಗಾಡಿಗೆ. ಫೋರ್ಡು ಒಳ್ಳೆ ರೋಡ್ ಗ್ರಿಪ್ ಇದೆ ಇದಕ್ಕೆ, ಡಿಮ್ಯಾಂಡು ಕೂಡ ಇದೆ ಫೋರ್ಡ್ಗೆ.
ಒಳ್ಳೆ ಮೈಲೇಜ್ ಗಾಡಿಗಳು ಸರ್ ಫೋರ್ಡ್ ಎಲ್ಲ. ಹಾಗೆ ಮುಂದೆ ಬಂದ್ರೆ ಹೋಂಡಾ ಸಿಟಿ ಇದೆ ನೋಡಿ ಸರ್.
ಸೊ ಹೋಂಡಾ ಸಿಟಿ
ಎಲ್ಲ ಲಕ್ಸರಿ ಗಾಡಿಗಳೇ.
ಗಾಡಿ ನಂಬರ್ ನೋಡ್ಕೊಳ್ಳಿ, ನಿಮಗೆ ಡೀಟೇಲ್ಸ್ ಕೊಡ್ತಾರೆ ಕಾಲ್ ಮಾಡಿದ್ರೆ.
ಹೋಂಡಾ ಸಿಟಿ ಇದೆ ನೋಡಿ ಸರ್.
ಹೋಂಡಾ ಸಿಟಿ ಸರ್, ಹೇಳಿ ಸರ್.
2015 ಮಾಡಲು ಸರ್ ಇದು.
ಓಕೆ
ಇದು ಒರಿಜಿನಲ್ ಡಾಕ್ಯುಮೆಂಟ್ ಸಿಗುತ್ತೆ ನಿಮ್ಗೆ, ಎಲ್ಲ ಡಾಕ್ಯುಮೆಂಟ್ ರನ್ನಿಂಗ್ ಅಲ್ಲಿ ಸಿಗುತ್ತೆ ಸರ್.
ಓಕೆ, ಶಿಫ್ಟ್ ಇದೆ.
ಹಾಗೆ ಮುಂದೆ ಬಂದ್ರೆ ಸ್ವಿಫ್ಟ್ ಇದೆ ನೋಡಿ ಸರ್. ಇದೆಲ್ಲ ಲೋ ಮಾಡಲ್ ಯಾರು ಗಾಡಿ ಹುಡುಕ್ತಾ ಇದ್ರೆ ಲೋ ಬಜೆಟ್ ಅಲ್ಲಿ ಪೆಟ್ರೋಲ್ ಗಾಡಿ ಸರ್.
ಅಯ್ಯೋ, ಶಿಫ್ಟ್ ಹುಡುಕ್ತಾನೆ ಇರ್ತಾರೆ ಸರ್. ಇದ್ರ ಬಗ್ಗೆ ನೋಡ್ಬಿಡಿ, ಹೇಳ್ಬಿಡಿ. ನೋಡಿ, ಒಳಗಡೆ ಕೂಡ ತೋರಿಸ್ತೀನಿ. ಸ್ವಲ್ಪ ಹಳೇದಂಗೆ ಇದೆ, ಕಡಿಮೆ ಕಡಿಮೆಗೆ ಸಿಗುತ್ತೆ.
ಹಳೆ ಗಾಡಿನೇ ಸರ್.
ಯಾರಾದ್ರೂ ಕಡಿಮೆ ರೇಟ್ಗೆ ನಾನು ವೈಟ್ ಬೋರ್ಡ್ ಶಿಫ್ಟ್ ಬೇಕು ಅನ್ನೋರ್ಗೆ
ಕಮ್ಮಿ ರೇಟ್ ಯಾರು ಹುಡುಕ್ತಾ ಇದ್ರೆ ವೈಟ್ ಬೋರ್ಡ್ ಅನ್ನೋರು as is where is condition ಅಲ್ಲಿ ಕೊಡ್ತೀವಿ ನೋಡಿ ಸರ್.
ಖಂಡಿತ ನಿಮಗೆ ಒಂದು ಒಳ್ಳೆ ಪ್ರೈಸ್ಗೆ ಪೆಟ್ರೋಲ್ ಗಾಡಿ ಸಿಗ್ತಾ ಇದೆ.
ಗಾಡಿ ನೋಡ್ಬಿಟ್ಟೆ ತಗೊಳ್ಳಿ ಸರ್.
ಇದು ಡೀಸೆಲ್ ವರ್ಷನ್ ಅಲ್ಲ, ಪೆಟ್ರೋಲ್ ವರ್ಷನ್ ಇದು. ಕಡಿಮೆ ರೇಟ್ಗೆ ಒಂದು ಶಿಫ್ಟ್ ಗಾಡಿ ನಿಮಗೆ ಸಿಗುತ್ತೆ. ಏನೋ ಇಮ್ಮಿಡಿಯೇಟ್ ಡೀಟೇಲ್ಸ್ ತಿಳ್ಕೊಳ್ಳಿ, ಬುಕ್ ಮಾಡ್ಕೊಳ್ಳಿ.
ಹಂಗೆ ಒಂದು ರಿಟ್ಸ್ ಇದೆ ನೋಡಿ ಸರ್. 2015 ಮಾಡಲ್ ರಿಟ್ಸು,
ಸೂಪರ್ ಗಾಡಿ ಸರ್.
ಡೀಸೆಲ್ ಗಾಡಿ ಸರ್.
ಹೌದು ಸರ್, ಗಾಡಿ ಕೂಡ ಅಷ್ಟೇ ಒಳ್ಳೆ ಫೇಮಸ್ ಗಾಡಿ ಇದು.
ಒಳ್ಳೆ ಗಾಡಿ ಸರ್ ನೋಡಿ ಸರ್, ವೈಟ್ ಬೋರ್ಡು
ನನ್ನ ಫೇವ್ರೆಟ್ ಗಾಡಿ ಕೂಡ ರಿಟ್ಜು.
<laughs> ನೋಡಿ ಸರ್. ಹಾಗಾದ್ರೆ ನೀವೇ ನಮ್ಮ ಕಡೆಯಿಂದ ಕಂಪ್ನಿ ಕಡೆಯಿಂದ ಬುಕ್ ಮಾಡ್ಕೊಂಬಿಡಿ, ನಿಮ್ಗಾರೆ ಡಿಸ್ಕೌಂಟ್ ಮಾಡ್ಕೊಡ್ತೀವಿ.
ನಮಗೆ ಕೊಡಲ್ಲ ಬಿಡಿ ಸರ್ ನೀವು.
ನಿಮ್ ಫೇವ್ರೇಟ್ ಗಾಡಿ ಬೇರೆ, ನೀವೇ ಬುಕ್ ಮಾಡ್ಕೊಂಬಿಡಿ ಸರ್.
ನನ್ನ ಫೇವ್ರೆಟ್ ಗಾಡಿ ನಿಜವಾಗ್ಲು.
ಈವೆಂಟ್ ಅಲ್ಲಿ ಒಂದ್ ದಿವಸ ನೀವೇ ಬಂದು ಬುಕ್ ಮಾಡ್ಬಿಡಿ ಸರ್.
6-7 ವರ್ಷ ಓಡಿಸ್ತೀವಿ ಒಂದು ಗಾಡಿನ.
ಸರ್, ಯಾವ ಸರ್ ಮಾಡಲದು?
2015 ಮಾಡಲು ಗಾಡಿ ಸರ್ ಅದು.
15 ಮಾಡಲು.
ಹಾಗೆ ಮುಂದೆ ಬಂದ್ರೆ 2016 ಮಾಡಲು ಸ್ವಿಫ್ಟ್ ಡಿಸೈರ್ ಇದೆ ನೋಡಿ ಸರ್.
ಎಲ್ಲೋ ಬೋರ್ಡು.
ಎಲ್ಲ ಬೋರ್ಡು.
ಎಲ್ಲೋ ಬೋರ್ಡು ಬೇಕು ಅನ್ನೋರಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಸಿಗುತ್ತೆ ಅಲ್ವ?
100% ಸರ್, ನೆಗೋಷಿಯಬಲ್ ಸಿಗುತ್ತೆ ನಿಮಗೆ. ನಿಮ್ಮ ಚಾನಲ್ ಕಡೆಯಿಂದ ಬಂದ್ರಂದ್ರೂ ಇನ್ನೂ ಒಂದು 10ರಿಂದ 20 ಸಾವಿರ ಇನ್ನೂ ಕಮ್ಮಿ ಮಾಡ್ತೀವಿ ನಾವು.
ಗ್ಯಾರಂಟಿ.
100%.
ಎಲ್ಲೋ ಬೋರ್ಡ್ ಅವ್ರು ಸರ್ ದುಡಿಯಕ್ಕಂತ ಬರ್ತಾರೆ, ಹೆಚ್ಚು ಕಮ್ಮಿ ಮಾಡಿ ಕೊಡಿ.
ಹೌದು ಸರ್, ಅದಕ್ಕೋಸ್ಕರ ಹೇಳ್ತಾ ಇರೋದು. ನಿಮ್ಮ ಚಾನಲ್ ಕಡೆಯಿಂದ ಬರಲಿ, ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ 100% ನಾವು ನೆಗೋಷಿಯಬಲ್ ಸೆಲ್ಲಿಂಗ್ ಕೊಡ್ತೀವಿ ಸರ್.
ಇವೆಲ್ಲ 14 15 ಮಾಡಲ್ ಗಾಡಿ ಇಲ್ಲ ಅಲ್ವಾ ಸರ್?
ಎಲ್ಲ ಅದೇ ಸರ್, ಲೋ ಮಾಡಲು ಗಾಡಿಗಳೇ, 14ರಿಂದ 15 ಮಾಡಲು ಗಾಡಿಗಳು ಇವು.
ಲೋ ಮಾಡಲ್ ಗಾಡಿ ಸರ್. ಏ ನನ್ನ ಹತ್ರ ದುಡ್ಡಿಲ್ಲಪ್ಪ, ಕಡಿಮೆ ದುಡ್ಡು ದುಡಿಬೇಕು ಅನ್ನೋರಿಗೆ ಹೆಚ್ಚು ಕಮ್ಮಿ ನೆಗೋಷಿಯಬಲ್ ಅಲ್ಲಿ ಸಿಗುತ್ತೆ ಗಾಡಿಗಳು. ಎರಡು ಗಾಡಿ ಇದೆ, ಸ್ವಿಫ್ಟು ಡಿಸೈರು, ಇದು ಡಿಸೈರು, ಅದು ಟೂರು VDI. ಇದು ಬಂದ್ಬಿಟ್ಟು VDI.
ಹಂಗೆ 2005ರದ್ದು ಒಂದು ಐತೆ ನೋಡಿ ಸರ್ ಸ್ವಿಫ್ಟ್. ಬರೀ ಮ್ಯಾಗ್ ವೀಲ್ಗೆ 20-25 ಸಾವಿರ ಕೊಡ್ಬೇಕು ನೋಡಿ ಸರ್.
ಮ್ಯಾಗ್ ವೀಲ್ ಹಾಕಿದ್ದಾನೆ.
ಕ್ಲೀನಾಗಿ ತೋರಿಸಿ ಸರ್ ಗಾಡಿನ, ಪೆಟ್ರೋಲ್ ಗಾಡಿ ಸರ್.
ಓಕೆ,
ಒರಿಜಿನಲ್ ಡಾಕ್ಯುಮೆಂಟ್ಸ್ ಸಿಗುತ್ತೆ, CC condition ಅಲ್ಲಿ ಸಿಗುತ್ತೆ.
ಮ್ಯಾಗ್ ವೀಲ್ ಹಾಕ್ಸಿದ್ದಾರೆ.
ಮ್ಯಾಗ್ ವೀಲ್ಗೆ ಕೊಡ್ಬೇಕು ಸರ್ ಇದಕ್ಕೆ ಅಮೌಂಟು.
ಟೈಯರ್ ಎಲ್ಲನೂ ಫುಲ್ಲು
ಗಾಡಿ ಸರ್, ಗಾಡಿ ಸೂಪರ್ ಆಗಿದೆ, ಓಡಿಸಿ ನೋಡ್ಲಿ ಸರ್.
ಆಲ್ಟ್ರ್ ಮಾಡಿ ನೋಡಿ, ಒಳಗಡೆ ನೋಡಿ, ಸಿಸ್ಟಮ್ ಎಲ್ಲ ಹಾಕ್ಸಿದ್ದಾರೆ.
ಸೀಟ್ ಎಲ್ಲ ಹೆಂಗಿದೆ ನೋಡಿ ಸರ್, ಲೆದರ್ ಸೀಟು.
ಹಾಂ, ಲೆದರ್ ಸೀಟ್ ಎಲ್ಲ ಹಾಕ್ಸಿದ್ದಾರೆ.
ಗಾಡಿ ಮಾತ್ರ ಬೊಂಬಾಟಾಗೈತೆ ಸರ್.
ಶಿಫ್ಟು ತಗೊಂಡೋಗಿ ಏನೋ 1 ರೂಪಾಯಿ ಖರ್ಚು ಮಾಡೋ ಥರ ಇಲ್ಲ, ಗಾಡಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಯಾವ ಸರ್ ಮಾಡಲಿದು?
2005 ಮಾಡ್ಲು ಸರ್ ಅದು.
5 ಮಾಡಲು.
5 ಮಾಡ್ಲು ಹೆಂಗೈತೆ ನೋಡಿ ಸರ್.
5 ಮಾಡಲು ಅಂತ ಅನ್ಸೋದೇ ಇಲ್ವಲ್ಲ ಸರ್.
ಗಾಡಿ ಒರಿಜಿನಾಲಿಟಿ ಇದೆ, ಒರಿಜಿನಾಲಿಟಿ ಇದೆ ಸರ್ ಗಾಡಿದು.
ಅಷ್ಟು ಹಳೆ ಗಾಡಿನ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ನೋಡಿ ಸರ್. ಇನ್ನೊಂದು ಲೇಟೆಸ್ಟ್ ಮಾಡಲಿದೆ.
ಸರ್ ಲೇಟೆಸ್ಟ್ ಗಾಡಿ ಸರ್ ಇದು, ಆಲ್ಮೋಸ್ಟ್ 18-19 ಮಾಡ್ಲು ಸರ್. ವೈಟ್ ಬೋರ್ಡ್ ಗಾಡಿ.
ರನ್ನಿಂಗ್ ಇದೆಯಾ ಸರ್? ಡಾಕ್ಯುಮೆಂಟ್ ಸಿಗುತ್ತಲ್ಲ?
ಎಲ್ಲ ಗಾಡಿ ಡಾಕ್ಯುಮೆಂಟ್ ರನ್ನಿಂಗ್ ಸಿಗುತ್ತೆ ಸರ್ ನಿಮಗೆ. ಒರಿಜಿನಲ್ RC card ಸಿಗುತ್ತೆ, ಇನ್ಸೂರೆನ್ಸ್ ರನ್ನಿಂಗ್ ಸಿಗುತ್ತೆ. ಯಾರಾದ್ರೂ ವೈಟ್ ಬೋರ್ಡ್ ನೋಡ್ತಾ ಇದ್ರೆ ಬನ್ನಿ ಸರ್, ಲೋನ್ ಆಪ್ಷನ್ ಕೊಡ್ತೀವಿ ನಾವು.
ಡಿಸೈರು ವೈಟ್ ಬೋರ್ಡ್ ನೋಡೋ, ಅದು ಡೀಸೆಲ್ ವರ್ಷನ್ ಅಲ್ವಾ ಸರ್ ಇದು?
ಡೀಸೆಲ್ ವರ್ಷನ್ ಲೋನ್ ಆಪ್ಷನ್ ಅಲ್ಲೂ ಸಿಗುತ್ತೆ ಸರ್. ಹಾಗೆ ನೋಡಿ ಸರ್, ಒಂದೇ ಒಂದು ಗಾಡಿ ಐತೆ ಟಾಟಾ ಇಂಡಿಕಾ, ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಯಾರಿಗ್ ಬೇಕಾದ್ರೂ ಬನ್ನಿ ಸರ್.
ಬಡವ್ರು ಬಂದು ಬಡವ್ರು ಬಂದು.
ಸರ್ ಇದು ಬಂದು ನಿಮಗೆ 2016 ಮಾಡಲು ಸರ್ ಇದು.
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ
ಅದು ನಿಮಗೆ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಡಾಕ್ಯುಮೆಂಟ್ ಸಿಗುತ್ತೆ ಸರ್. ಒರಿಜಿನಲ್ RC card ಅಲ್ಲಿ ಸಿಗುತ್ತೆ. ಲೋನ್ ಆಪ್ಷನ್ ಬೇಕಾದ್ರೂ ಕೊಡ್ತೀವಿ ಸರ್, ಎಲ್ಲ ಗಾಡಿನೂ ಲೋನ್ ಆಪ್ಷನ್ ಸಿಗುತ್ತೆ ನಿಮ್ಗೆ.
ಲೋನ್ ಆಪ್ಷನ್ ಇದೆ.
ಹೌದು, 16 ಮಾಡಲು 17 ರಿಜಿಸ್ಟ್ರೇಷನ್ ಸರ್.
ಸೊ ಈ ಗಾಡಿ ನಂಬರ್ ನೋಡ್ಕೊಳ್ಳಿ, ಇಲ್ಲ ಸೀರಿಯಲ್ ನಂಬರ್ ನೋಡ್ಕೊಳ್ಳಿ. ಸೀರಿಯಲ್ ನಂಬರ್ ನೋಡ್ಕೊಂಡ್ರೆ ನೀವು
ಹೌದು ಖಂಡಿತ ಸರ್. ಅವ್ರಿಗೆ ಅಕಸ್ಮಾತ್ ಯಾರು ಫೋನ್ ಪಿಕ್ ಮಾಡ್ಲಿಲ್ಲ ಅಂದ್ರೆ ಅವ್ರು ಯಾವ ಗಾಡಿ ನೋಡಿರ್ತಾರೆ ಆ ಗಾಡಿ ನಂಬರ್, ಸೀರಿಯಲ್ ನಂಬರ್ ಇಲ್ಲ ಗಾಡಿ ನಂಬರ್ ವಾಟ್ಸ್ಆಪ್ ಮಾಡ್ಬಿಟ್ಟು ಅದ್ರದ್ದು ಬಗ್ಗೆ ಡೀಟೇಲ್ಸ್ ಕೇಳಿದ್ರೆ 100% ಕೊಡ್ತೀವಿ ಸರ್ ನಾವು.
ಡೀಟೇಲ್ಸ್ ಕಳ್ಸಿಕೊಟ್ಬಿಡ್ತೀರಾ. ಓಕೆ, ಯಾವುದೇ ಗಾಡಿ ಬೇಕಂದರೆ ನಾನು ಕೆಳಗಡೆ ವಾಟ್ಸಪ್ ಲಿಂಕ್ ಕೊಟ್ಟಿರ್ತೀನಿ, ವಾಟ್ಸಪ್ಪಲ್ಲಿ ಜಾಯ್ನ್ ಆಗಿ. ಜಾಯ್ನ್ ಆಗಿಬಿಟ್ಟು ನೀವು ಯಾವ ಗಾಡಿ ನಂಬರ್ ಬೇಕೋ, ಆ ಗಾಡಿ ಬೇಕೋ ಆ ನಂಬರ್ನ ನೀವು ಮೆಸೇಜ್ ಮಾಡಿದರೆ ಸಾಕು, ಡೀಟೇಲ್ಸ್ ಕಳ್ಸಿಕೊಡ್ತೀರಾ.
ಅದೇ 2021 ಸರ್, ಟಾಟಾ ಏಸ್ ಗೋಲ್ಡು 2021 ಮಾಡಲ್ಲು. ಇದು ನಿಮಗೆ ಒರಿಜಿನಲ್ RC card ಸಿಗುತ್ತೆ ವಿತ್ ಕಂಟೈನರ್ ಸರ್. ಎರಡು ಗಾಡಿ ನೋಡಿ,
ಹೌದು.
ಕಂಟೈನರ್ ಗಾಡಿ ಸರ್. ಯಾರಾದ್ರೂ ಈ ಅಂಗಡಿಗಳಿಗೆ ಅಂತ ಹುಡುಕ್ತಾ ಇರ್ತಾರಲ್ಲ, ಕಂಟೈನರ್ ರೆಡಿ ಅಂತ ಗಾಡಿ ನೋಡಿ ಸರ್.
ಹ್ಞೂ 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 ಸೊ ಇವೆಲ್ಲ ಕಂಪ್ನಿಗಳಿಗೆ ಯೂಸ್ ಆಗುತ್ತೆ ಸರ್.
ಏನು ಬಾಡಿ ಕಟ್ಸೋದೇ ಬೇಡ, ರೆಡಿ ಇರೋಂಥ ಬಾಡಿ.
ಇದು ಬಂದು 21 ಮಾಡಲು sir.
Gold.
Tata Ace gold.
Documents ಎಲ್ಲ ಇದೆಯಾ ಸರ್?
ಹೌದು ಸರ್, ಎಲ್ಲದಕ್ಕೂ ಡಾಕ್ಯುಮೆಂಟ್ ಇದೆ ಸರ್. ಈ ಗಾಡಿ ನೋಡಿ ಸರ್, ಇದು 2021 ಮಾಡಲು ಸರ್. ಮೂರು ಗಾಡಿ ಇದಾವೆ ನೋಡಿ ಸರ್, 21 ಮಾಡಲು.
ಇದು 21 ಮಾಡಲು.
ಇದು 21 ಮಾಡಲು, ಅದು 21 ಮಾಡಲು, ಅದು 21 ಮಾಡಲು.
ಅದು 21, ಅದು 21, ಮೂರು ಟಾಟಾ ಏಸ್ ಗೋಲ್ಡೆ.
ಟೋಟಲ್ ಮೂರು ಗಾಡಿಗಳು ನೋಡಿ ಸರ್.
ಮೂರು ಟಾಟಾ ಏಸ್ ಗೋಲ್ಡೆ. ಒಂದು ಕಂಟೈನರ್ ಇದೆ, ಎರಡು ಕಂಟೈನರ್ ಇದೆ, ಒಂದು ಟಾರ್ಪಲ್ ಇದೆ.
ಟಾಟಾ ಏಸ್ ಗೋಲ್ಡ್ ಸರ್. ಬಂದು ಎಲ್ಲ ರನ್ನಿಂಗ್ ಡಾಕ್ಯುಮೆಂಟ್ ಸಿಗುತ್ತೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ ಸರ್?
ಒರಿಜಿನಲ್ RC card ಸಿಗುತ್ತೆ. ಬಂದು ಈವೆಂಟ್ ಅಲ್ಲಿ ಭಾಗವಹಿಸ್ಬೇಕಷ್ಟೇ ಸರ್.
ಓಕೆ, ಮೆಗಾ ಇದೆ ಒಂದು ಸರ್. ಇದು
ಅದೇ ರೀತಿ ಇಲ್ಲಿ ಮುಂದೆ ಬಂದ್ರೆ ಒಂದು ಮೆಗಾ ಇದೆ ನೋಡಿ sir, Tata Ace mega.
Container ಇದು.
ಆಲ್ಮೋಸ್ಟ್ ಕಂಟೈನರ್ಗಳು ಯಾರು ಹುಡುಕ್ತಾ ಇದ್ರೆ ನೋಡಿ ಸರ್, 18 ಮಾಡಲು ಸರ್ ಇದು. ಮೆಗಾ ಎಕ್ಸೆಲ್ ಇದು, ಮೆಗಾ ಅಲ್ಲ, ಮೆಗಾ ಎಕ್ಸೆಲ್.
ಹಾಂ, ಮೆಗಾ ಎಕ್ಸೆಲ್ಲು
ಹೌದು, 2018 ಮಾಡಲು ಸರ್. ಹೆಚ್ಚು ಕಮ್ಮಿ ನೆಗೋಷಿಯಬಲ್ ಆಗುತ್ತೆ.
Negotiable price. ನಿಮ್ಮ ಪ್ರೈಸ್ ಡೀಟೇಲ್ಸ್ ಬೇಕು ಅಂದರೆ ಮೆಸೇಜ್ ಮಾಡಿ, ಗಾಡಿ ನಂಬರ್ ಮೆಸೇಜ್ ಮಾಡಿ. ಏನೋ ವಾಟ್ಸಪ್ ಗ್ರೂಪ್ಗೆ ಲಿಂಕ್ ಆಗಿ ಜಾಯಿನ್ ಆಗಿಬಿಟ್ಟು ನೀವು ಗಾಡಿ ನಂಬರ್ ಮೆಸೇಜ್ ಮಾಡಿದ್ರೆ ಟೋಟಲ್ ಡೀಟೇಲ್ಸ್ನ ಅವ್ರು ಕೊಡ್ತಾರೆ.
ಇದು 2019 ಮಾಡಲು ಸರ್ ಗಾಡಿ ಇದು.
ಮೆಗಾ ಎಕ್ಸೆಲ್ಲು 19 ಮಾಡಲು ಸರ್.
ಮೆಗಾ ಎಕ್ಸೆಲ್ 2019 ಮಾಡಲು. ಹೌದು, ಆ ಒರಿಜಿನಲ್ ಡಾಕ್ಯುಮೆಂಟ್ ಎಲ್ಲ ಗಾಡಿಗೂ ಇದೆ ಸರ್.
ಎಲ್ಲ ಗಾಡಿದೂ ಡಾಕ್ಯುಮೆಂಟ್ಸ್ ಇದೆ. ಇಲ್ಲಿ ನೋಡಿ, ಒಂದು ಎರಡು,
ಕೆಲವೊಂದು ಗಾಡಿಗಳಿಗೆ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿರ್ಬೋದು ಅಷ್ಟೇ. ಒರಿಜಿನಲ್ ಡಾಕ್ಯುಮೆಂಟ್ 90% ಎಲ್ಲ ಗಾಡಿಗೂ 99% ಇದೆ.
ಇಲ್ಲಿ ನೋಡಿ ಮೆಗಾ ಎಕ್ಸೆಲ್ಲು 1 2 3 4 ಗಾಡಿ ಇದೆ. ನಾಲ್ಕು ಗಾಡಿನೂ ಟಾರ್ಪಲ್ ಕಟ್ಟಿರೋದನ್ನೇ ಸರ್. ಏನು ಮಾಡಲಿ ಯಾವ್ದು ಸರ್ ಈ ನಾಲ್ಕು?
ಸರ್. ನಾಲ್ಕು ಎಲ್ಲ 18 19 ಈ ಥರ ಮಾಡೋದು ಗಾಡಿಗಳು ಸರ್.
ಎಲ್ಲದಕ್ಕೂ ಡಾಕ್ಯುಮೆಂಟ್ಸ್ ಇದೆ.
100% ಸರ್, ಒರಿಜಿನಲ್ ಡಾಕ್ಯುಮೆಂಟ್ ಕೊಡ್ತೀವಿ ಎಲ್ಲ ಗಾಡಿಗೂ.
ನೋಡಿ, ಯಾವ ಗಾಡಿ ಬೇಕಂದ್ರೆ ನಿಮ್ಗೆ ಡೀಟೇಲ್ಸ್ ಬೇಕಂದರೆ ನಿಮ್ಗೆ ಮೆಸೇಜ್ ಮಾಡಿ, ಕಾಲ್ ಮಾಡಿ, ಪಿಕ್ ಮಾಡಿ ತಕ್ಕ ಮಾತಾಡಿದ್ರೆ ನಿಮ್ಮ ಅದೃಷ್ಟ, ಡೈರೆಕ್ಟಾಗಿ ಹೇಳ್ತಾರೆ. ಒಂದು ವೇಳೆ ಪಿಕ್ ಮಾಡಿಲ್ಲ ಅಂದರೆ
ಇಲ್ಲ ಸರ್, 100% 90% ಪಿಕ್ ಮಾಡ್ತಾರೆ ಕಾಲ್ನ. ಅದೇ ಹೇಳೋದಲ್ಲ, ಫ್ರೀ ಇದ್ದಾಗ 100% ಪಿಕ್ ಮಾಡ್ತಾರೆ.
ಫ್ರೀ ಇದ್ದರೆ ಪಿಕ್ ಮಾಡ್ತಾರೆ.
ಕಸ್ಟಮರ್ ಅಕಸ್ಮಾತ್ ಗಾಡಿ ರಿಲೀಸ್ ಮಾಡೋ ಟೈಮಲ್ಲಿ, ಪೇಮೆಂಟ್ಗಳು ಏನಾದ್ರು ಪ್ರೊಸೆಸ್ ಮಾಡೋ ಟೈಮಲ್ಲಿ ಅವಾಗೆಲ್ಲ ಒಂದು ಸ್ವಲ್ಪ ಎಲ್ಲೋ ಅದ್ಲು ಬದಲಾಗ್ಬೋದು ಅಷ್ಟೇ.
ಓಕೆ,
ಅಕಸ್ಮಾತ್ ನಾವ್ ಹೇಳಿದ್ವಲ್ಲ, ಅಕಸ್ಮಾತ್ ಅವ್ರು ಏನಾದ್ರು ಕಾಲ್ ಪಿಕ್ ಮಾಡ್ಲಿಲ್ಲ ಅಂದ್ರೆ ಅವ್ರು ನೋಡಿರೋಂಥ ಗಾಡಿ ಇಂಥ ಗಾಡಿ ಸರ್ ಅಂತ ವಾಟ್ಸಪ್ ಒಂದು ಮಾಡ್ಬಿಟ್ರೆ 100% ಅದಕ್ಕೆ ರೆಸ್ಪಾನ್ಸ್ ಮಾಡೇ ಮಾಡ್ತಾರೆ ಸರ್ ಸೇಲ್ಸ್ ಡಿಪಾರ್ಟ್ಮೆಂಟಲ್ಲಿ.
ಮಹೇಂದ್ರ ಇದೆ ಸರ್.
ಮಹೇಂದ್ರ ಮ್ಯಾಕ್ಸಿಮೋ ನೋಡಿ ಸರ್, ಯಾವ್ದಾದ್ರು ಮ್ಯಾಕ್ಸಿಮೋ ನೋಡ್ತಾ ಇದ್ರೆ ಮ್ಯಾಕ್ಸಿಮೋ ಕೂಡ ಇದೆ ಸೇಲ್ಗೆ
ಏನು ಮಾಡಲಿದೆ ಸರ್ ಅದು?
ಸರ್. ಇದು ಬಂದು ನಿಮಗೆ ಒಂದು 14 ಮಾಡಲು ಸರ್ ಇದು.
14 ಮಾಡಲು
ಹೌದು ಸರ್, 14 ಮಾಡಲು ನಿಮ್ಗೆ ಹೆಚ್ಚು ಕಮ್ಮಿ ನೆಗೋಷಿಯಬಲ್ ರೇಟಲ್ಲೇ ಕೊಡ್ತಾರೆ ಸರ್.
ಸರ್. ಎಲೆಕ್ಟ್ರಿಕ್ ಆಟೋ.
ಯಾರಿಗಾರು ಈ ಸಣ್ಣ ಪುಟ್ಟ ಕಮ್ಮಿ ಗಾಡಿಗಳು ಬೇಕು ಅಂದಾಗ ಆರಾಮಾಗಿ ತಗೊಂಬೋದು ಸರ್, ದುಡಿಯೋಂಥ ಗಾಡಿಗಳು.
ಹಾಂ, ಇದು CNGನ ಸರ್? ಇದು CNGನ ಮಾಮೂಲಿನ ಡೀಸೆಲ್ಲ?
ಯಾವ್ದು ಸರ್? ಡೀಸೆಲ್ ಗಾಡಿ ಸರ್, ಡೀಸೆಲ್ ಗಾಡಿ.
ಡೀಸೆಲ್ ಗಾಡಿ, ಓಲ್ಡ್ಗಲ್ಲ.
ಹೌದೌದು, ಓಲ್ಡ್ ಗಾಡಿ. ಇದು ನೋಡಿ ಸರ್, ಎಲೆಕ್ಟ್ರಿಕಲ್ ಯಾರು ಪ್ಯಾಸೆಂಜರ್ ಕಾರ್ ಹೊಡೆಯಕ್ಕೆ 2022 ಮಾಡಲು ಸರ್.
ಎಲೆಕ್ಟ್ರಿಕಲ್ ಇದೆ. ಆಟೋ 22 ಮಾಡಲ
2022 ಮಾಡಲು. ಗಾಡಿ ಓಡೇ ಇಲ್ಲ ಸರ್ ಜಾಸ್ತಿ. ಯಾರಾದ್ರೂ ಎಲೆಕ್ಟ್ರಿಕಲ್ ನೋಡ್ತಾ ಇದ್ರೆ ನೋಡಿ ಸರ್, ಆರಾಮಾಗಿ ತಗೊಬೋದು.
ಸರ್. ಇದಕ್ಕೆ ಚಾರ್ಜರ್ ಇದೆಯಾ?
ಖಂಡಿತ ಸರ್, ಅದ್ರ ಚಾರ್ಜರ್ ಇದೆ.
ಆರಾಮಾಗಿ ಯಾರಾದ್ರು ಇದ್ರೆ ಪರ್ಚೇಸ್ ಮಾಡ್ಬೋದು.
ನೋಡಿ, ಯಾರಾದರೂ ಎಲೆಕ್ಟ್ರಿಕಲ್ ಬೇಕು ಅಂದರೆ, ತ್ರೀ ವೀಲರ್ ಆಟೋ ನೋಡೋರು.
ನೋಡಿ, ಬಾಡಿಗೆ ಹೊಡೆಯೋದಕ್ಕೆ ಸರಿಯಾಗಿರುತ್ತೆ. ಎಲ್ಲ ಉಳಿತಾಯ ಅಲ್ವಾ ಸರ್?
ಬೆಂಗಳೂರಲ್ಲೇ ತ್ರೀ ವೀಲರ್ ಆಟೋ.
ಫ್ಯೂಲ್ ಹಾಕಂಗಿಲ್ಲ, ಬರೀ ಚಾರ್ಜ್ ಹಾಕೋದಷ್ಟೇ. ಆರಾಮಾಗಿ ಓಡಿಸ್ಕೊಂಬೋದು ಗಾಡಿನ. ಸೌಂಡ್ಲೆಸ್ ಅಲ್ವಾ ಸರ್?
ಸೌಂಡ್ಲೆಸ್ಸು,
ಡಿಸ್ಟರ್ಬೆನ್ಸ್ ಆಗಲ್ಲ ಬೇರೆಯವ್ರಿಗೆ.
ಸ್ವಲ್ಪ ಬೆನಿಫಿಟ್ ಇರುತ್ತಲ್ಲ ಸರ್. Next vehicle Jeeto.
sir, ಹಂಗೆ ಬಂದ್ರೆ ಜೀತೋ ಸರ್. ಒಂದೇ ಒಂದು ಗಾಡಿ ಐತೆ ನೋಡಿ ಸರ್ ಜೀತೋ. ಇದ್ದೋ ಸರ್ ಗಾಡಿಗಳು ಎಲ್ಲ ಸೇಲ್ ಆಗೋದು ಸರ್.
ಜೀತೋ ಅಷ್ಟೊಂದು ಗಾಡಿ ಇತ್ತಲ್ಲ ಸರ್, ಎಲ್ಲ ಸೇಲ್ ಆಗ್ಬಿಡ್ತಾ?
ಒಂದೇ ವಾರದಲ್ಲಿ ಮೂರು ಗಾಡಿ ಸೇಲ್ ಆಗುತ್ತೆ ಸರ್ ಜೀತೋಗಳು.
ಯಾವ ಸರ್ ಇದು ಮಾಡಲು?
ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರುವಂತ ಗಾಡಿ ಸರ್ ಇದು. ಜೀತೋ, ಮಹೇಂದ್ರ ಜೀತೋ, 2020 ಮಾಡ್ಲು ಗಾಡಿ ಸರ್.
ಮಾಡಲು ಡಾಕ್ಯುಮೆಂಟ್ಸ್ ಎಲ್ಲ ಇದೆ.
ಒರಿಜಿನಲ್ ಡಾಕ್ಯುಮೆಂಟ್ ಎಲ್ಲ ಸಿಗುತ್ತೆ ಸರ್. 2020 ಮಾಡ್ಲು, ಡೀಸೆಲ್ ವರ್ಷನ್ ಗಾಡಿ ಸರ್ ಇದು. ಪೆಟ್ರೋಲ್ ಅಲ್ಲ, ಡೀಸೆಲ್ ವರ್ಷನ್.
ಡೀಸೆಲ್ ವರ್ಷನ್.
ಡೀಸೆಲ್ ಓಡ್ತಾರಂತ ಗಾಡಿ.
ಗಾಡಿ ತಗೊಬೇಕು ಅಂತ ಫಿಕ್ಸ್ ಆಗಿರೋರು ಡೈರೆಕ್ಟಾಗಿ ಇಲ್ಲಿ ಸ್ಪಾಟಿಗೆ ಬಂದರೆ
ಏನೇ ಇನ್ಫಾರ್ಮೇಶನ್ ಬೇಕಾದ್ರೂ ಸ್ಪಾಟಿಗೆ ಬಂದ್ರೆ 100% ಸಿಗುತ್ತೆ ಸರ್.
ನೀವಂತೂ ರಿಟರ್ನ್ ಹೋಗಲ್ಲ, ಯಾವುದೋ ಒಂದು ಗಾಡಿನ ತಗೊಂಡು ಹೋಗ್ತೀರಾ. ನೋಡಿ, ಬೊಲೆರೋ ಒಂದಿದೆ ಪಿಕಪ್ಪು, ತುಂಬ ಡಿಮ್ಯಾಂಡು. ನನ್ನನ್ನು ಕೇಳ್ತಾ ಇರ್ತೀರಾ ಸರ್, ಬೊಲೆರೋ ಇದ್ದರೆ ಕಳಿಸಿ, ಬೊಲೆರೋ ಇದ್ದರೆ ಕಳಿಸಿ ಅಂತ.
2018ರ ಮಾಡ್ಲು ನೋಡಿ ಸರ್ ಇದು.
ನೋಡಿ ಇದೆ,
18ರ ಮಾಡ್ಲು ಸರ್, ನೆಗೋಷಿಯಬಲ್ ಅಲ್ಲಿ ಸಿಗುತ್ತೆ ನೋಡಿ ಸರ್ ಇದು.
ನೆಗೋಷಿಯಬಲ್ ಸಿಗುತ್ತೆ.
ಒರಿಜಿನಲ್ RC card document ಎಲ್ಲ ಸಿಗುತ್ತೆ.
ಹಾಂ,
18 ಮಾಡ್ಲು, 2018 ಮಾಡಲು.
ಓಕೆ ಸರ್. ಲೇಲ್ಯಾಂಡ್ ದೋಸ್ತು
ಅದೇ ರೀತಿ ಯಾರಾದ್ರು ಲೈಲ್ಯಾಂಡ್ ದೋಸ್ತ್ ನೋಡ್ತಿದ್ರೆ ನೋಡಿ ಸರ್, ಇಲ್ಲಿ ಇದಾವೆ ಎಲ್ಲ ಮಾಡ್ಲು ಗಾಡಿಗಳು ಸರ್. 2020 ಮಾಡ್ಲು ಒಂದು.
1 2 3 4 5 ಗಾಡಿ ಇದೆ ಲೇಲ್ಯಾಂಡು.
ಅದು 2020 ಮಾಡ್ಲು ಒಂದು ಗಾಡಿ ಐತೆ ಸರ್.
3 ಟಾರ್ಪಲ್ ಕಟ್ಟಿರೋದು, 2.
2018 ಮಾಡ್ಲು ಗಾಡಿ ಸರ್ ಇದು.
ಸರ್ ಇದು ಯಾವ ಸರ್ ಇದು? 20?
ಅದು 20 ಮಾಡ್ಲು ನೋಡಿ ಸರ್, ಅದು ತೋರಿಸಿ.
ಓಕೆ, ಇದು ಹಾಂ, ಇದು
ಇದು 18 ಮಾಡ್ಲು ಸರ್ ಗಾಡಿ. ಇದು ಬಂದು ನಿಮಗೆ 16 ಮಾಡ್ಲು, 2016, 18, 20.
16, 18, 20 ಮಾಡಲು. ಡಾಕ್ಯುಮೆಂಟ್ಸ್ ಎಲ್ಲ ಇದೆಯಲ್ಲ ಸರ್?
ಹೌದು ಸರ್, ಎಲ್ಲದಕ್ಕೂ ಒರಿಜಿನಲ್ ಡಾಕ್ಯುಮೆಂಟ್ ಇದೆ.
ಇಲ್ಲಾಂದ್ರೂ ರೆಡಿ ಮಾಡಿಕೊಡ್ತೀರಾ?
ಇದು 18 ಮಾಡ್ಲು ನೋಡಿ ಸರ್.
ಓಕೆ,
18, 16, 18, 20.
ಇದು ಲೇಟೆಸ್ಟ್ ಮಾಡಲು.
ಒಂದೇ ಒಂದು ಗಾಡಿ ಐತೆ ನೋಡಿ ಸರ್. ಫುಲ್ ಗಾಡಿ ತೋರಿಸಿ ಸರ್ ಇದನ್ನ. ಬಡ ದೋಸ್ತ್ ಹುಡುಕ್ತಾರವ್ರಿಗೆ ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಸಿಗುತ್ತೆ. 2020 ಮಾಡ್ಲು, ಸಿಂಗಲ್ ಓನರ್ ಗಾಡಿ, 2020 ಮಾಡ್ಲು.
ಲೇಟೆಸ್ಟ್ ಮಾಡಲು 2020 ಮಾಡಲ್.
ಗಾಡಿ ತುಂಬಾ ಚೆನ್ನಾಗಿದೆ ಸರ್. ಒಂದ್ ರೌಂಡ್ ಪೂರ್ತಿ ತೋರಿಸಿ ಸರ್. ಗಾಡಿ ಮಾತ್ರ ಸೂಪರ್ ಆಗಿದೆ. ಯಾರೇ ಬರಲಿ, ನೆಗೋಷಿಯಬಲ್ ಸೆಲ್ಲಿಂಗ್, ಒರಿಜಿನಲ್ ಡಾಕ್ಯುಮೆಂಟ್ ಸಿಗುತ್ತೆ.
ಸೊ ಇವೆಲ್ಲನೂ ಜಾಸ್ತಿ ದಿನ ಇರಲ್ಲ.
ಎಲ್ಲ ಡಾಕ್ಯುಮೆಂಟ್ CC condition ಅಲ್ಲಿ. ಹೌದು, ಯಾಕಂದ್ರೆ ಸಿಂಗಲ್ ಒಂದೇ ಒಂದ್ ಗಾಡಿ ಇರೋದು.
ಗಾಡಿ ನೋಡಿದ್ರೆ ಯಾರೋ ಒಬ್ರು ಎತ್ಕೊಂಡು ಹೋಗ್ತಾರೆ. ಬೇಕು ಅನ್ನೋರು ಇಮಿಡಿಯೇಟ್ ಕಾಲ್ ಮಾಡಿ. 2-3 ನಂಬರ್ ಕೊಟ್ಟಿರ್ತೀನಿ, ಯಾವುದೋ ಒಂದು ನಂಬರ್ ಕಾಲ್ ಮಾಡಿದ್ರೆ ಡೀಟೇಲ್ಸ್ ಕೊಡ್ತಾರೆ. ಇಲ್ಲಾಂದರೆ ಡೈರೆಕ್ಟಾಗಿ ಬಂದ್ಬಿಡಿ ಸೋಲೂರ್ಗೆನೆ. ಯಾರ್ಡಿಗೆ ಬಂದರೆ ನೀವು ನೀಟಾಗಿ ಗಾಡಿನ ಚೆಕ್ ಮಾಡಿಕೊಂಡು ಓಡಿಸಿ ನೋಡಿಬಿಟ್ಟು ಅಡ್ವಾನ್ಸ್ ಮಾಡಿಬಿಟ್ಟು 2-3 ದಿನದಲ್ಲಿ ನೀವು ಗಾಡಿ ರಿಲೀಸ್ ಮಾಡ್ಕೊಂಡು ಹೋಗ್ಬೋದು. ಈ ಗಾಡಿಗೆ ಫೈನಾನ್ಸ್ ಕೂಡ ಸಿಗುತ್ತೆ ಅಲ್ವಾ ಸರ್?
100% ಸರ್, 100%.
ಫೈನಾನ್ಸ್ ಕೂಡ ಸಿಗುತ್ತೆ.
ಒಂದ್ 5ರಿಂದ 6 ಲಕ್ಷ ಬರೀ ಲೋನ್ ಆಗ್ಬಿಡುತ್ತೆ ಸರ್. 20 ಮಾಡ್ಲು ಗಾಡಿ, 2020 ಮಾಡ್ಲು ಸರ್, ಸಿಂಗಲ್ ಓನರ್ ಗಾಡಿ,
ಎಷ್ಟು ಸರ್ ಯಾವ್ದು ಮಾಡಲು ಅಂತ ಹೇಳಿದ್ರೆ? 20 ಮಾಡಲು. ಒಳ್ಳೆ ಗಾಡಿ ನೋಡಿ. ನೀವು ಅದೇ ಗಾಡಿ ನೀವು ಶೋರೂಮಲ್ಲಿ ತೊಗೊಂಡೋಗಿ ತಗೊಳ್ಳೋದಕ್ಕಿಂತ ಇಲ್ಲಿ ಬಂದು ಸೆಕೆಂಡ್ ಹ್ಯಾಂಡಲ್ಲಿ ತೊಗೊಂಡ್ರೆ ಏನೋ ಒಂದು 2-3 ಲಕ್ಷ ನಿಮಗೆ ಬೆನಿಫಿಟ್ ಸಿಗುತ್ತೆ.
ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಸಿಗುತ್ತೆ ಸರ್. ಖಂಡಿತ ಸರ್, ಖಂಡಿತ ಸರ್, ಸೇಲ್ ಆಗುತ್ತೆ. ಖಂಡಿತ ಅವ್ರಿಗೆ ಬೆನಿಫಿಟ್ ಸಿಗುತ್ತೆ, ಪ್ಲಸ್ ಉಳಿತಾಯ ಆಗುತ್ತೆ, ಎಷ್ಟೋ ಅಮೌಂಟ್ ಉಳಿತಾಯ ಆಗುತ್ತೆ.
ಹೌದೌದು.
ಸಣ್ಣ ಪುಟ್ಟ ಒಂದ್ ಸ್ವಲ್ಪ ಮಾಡ್ಕೊಬೇಕು. ಚೀಪ್ ಅಂಡ್ ಬೆಸ್ಟ್. 17 ಮಾಡಲು, ಹೊಸ ಟೈರ್ಗಳವೆ, ಇಂಜಿನ್ ಸಖತ್ತಾಗೈತೆ ಸರ್.
ಇನ್ಸೂರೆನ್ಸ್, ಟ್ಯಾಕ್ಸ್ ಎಲ್ಲ ಕಟ್ಕೊಬೇಕು.
ಇನ್ಸೂರೆನ್ಸ್ ಟ್ಯಾಕ್ಸ್ ಒಂದು ಕಟ್ಕೊಬೇಕು ಸರ್. ಒರಿಜಿನಲ್ RC card ಇದೆ. 17 ಮಾಡಲು ಗಾಡಿ.
ಸೊ ಇನ್ನೊಂದು ಪೋಲೋ ಇದೆ.
ಇನ್ನೂ ಬೇಕಾದ್ರೆ ನೆಗೋಷಿಯಬಲ್ ಮಾಡ್ಕೊಡೋಣ, ಬರ್ಲಿ. ವೋಲ್ಸ್ ವ್ಯಾಗನ್ ಪೋಲೋ ಇದೆ ನೋಡಿ ಸರ್. ಹಂಗೆ ಮುಂದೆ ಬರ್ತಾ ಅಂದ್ರೆ ಗಾಡಿ ತೋರಿಸ್ಬಿಡಿ ಸರ್. ಕ್ಲೀನ್ ವೈಟ್ ಗಾಡಿ, ಹಿಂದೆ ಮುಂದೆ ಎಲ್ಲ ತೋರಿಸಿ. ಗಾಡಿನೂ ಚೆನ್ನಾಗಿದೆ ನೋಡಿ. 13 ಮಾಡಲು ಗಾಡಿ ಸರ್ ಅದು. ಒಳ್ಳೆ 18 ಮಾಡಲು ಗಾಡಿ ಕಾಣಕ್ಕಂತದೆ.
ಯಾವುದು? ಪೋಲೋನಾ?
ಪೋಲೋ.
ಚೆನ್ನಾಗಿದೆ ಸರ್ ಗಾಡಿ. ಎಷ್ಟನೇ ಹ್ಯಾಂಡ್ ಸರ್?
ಸರ್, ಇದೊಂದು ಎರಡು ಮೂರು ಆಗಿರ್ಬೇಕು ಸರ್.
ಚೆನ್ನಾಗಿದೆ ಗಾಡಿ. ಬ್ಯಾಕ್ ಟೈರ್ಸ್ ಏನಿಲ್ಲ, ಫ್ರಂಟ್ ಟೈರ್ ಇದೆ. ಗಾಡಿ ಅಂತೂ ನೋಡೋಕೆ ಒಳ್ಳೆ ಲುಕ್ ಇದೆ.
ಹಾಗೆ ಒಂದು ಹಿಂದೆ ಹೋದ್ರೆ ಇನೋವಾ ಐತೆ ನೋಡಿ ಸರ್.
ಒಂದು ಇನೋವಾ ಇದೆ ನೋಡಿ, ಅದು yellow board, 7 seater Innova ಇದೆ.
12 ಮಾಡಲು ಗಾಡಿ ನೋಡಿ sir. As is very condition ಕೊಡ್ತೀವಿ ನೋಡಿ ಸರ್. ಸೀಸಿಂಗ್ ಗಾಡಿ.
7 ಸೀಟರ್ ಇನೋವಾ ಯಾರಾದರೂ ನೋಡ್ತಾ ಇದ್ರೆ 7 ಸೀಟರು ದುಡಿಯೋಕ್ಕೆ ಅಂತ ಕಡಿಮೆ ಅದರಲ್ಲಿ
ಒರಿಜಿನಲ್ RC card ಸಿಗುತ್ತೆ. ಕಮ್ಮಿ ರೇಟಲ್ಲಿ ನೋಡ್ತಾ ಇರೋರಿಗೆ ಒರಿಜಿನಲ್ RC card ಸಿಗುತ್ತೆ ನೋಡಿ ಸರ್.
RC card ಸಿಗುತ್ತೆ, ಡಾಕ್ಯುಮೆಂಟ್ಸ್ ಎಲ್ಲ ಮಾಡ್ಕೊಬೇಕು ನೋಡಿ.
RC card ಅಂತೂ ಕಂಪಲ್ಸರಿ ಮಾಡ್ಕೊಬೇಕು.
ಆ ಥರ ಯಾರಾದರೂ ಇಂಟ್ರೆಸ್ಟ್ ಇರೋರು ನಂಬರ್ ನೋಡ್ಕೊಳ್ಳಿ, ಕಾಲ್ ಮಾಡಿ, ಇಲ್ಲ ಡೈರೆಕ್ಟಾಗಿ ಸೋಲೂರ್ಗೆ ಬಂದ್ಬಿಡಿ.
ಹಾಗೆ ಮುಂದೆ ಬಂದ್ರೆ ಒಂದು ಕ್ಯಾಪ್ಚರ್ ಐತೆ ನೋಡಿ ಸರ್, ರೆನಾಲ್ಟ್. ಇದು ಸಹ 18 ಮಾಡಲು ಗಾಡಿ ಸರ್.
ಮ್ಯಾಗ್ ವೀಲ್ ಇದೆಲ್ಲ, ಮ್ಯಾಗ್ ವೀಲ್ಸ್ ಎಲ್ಲ ಇದೆ,
ಕ್ಯಾಪ್ಚರ್ 18 ಮಾಡಲು ಗಾಡಿ ಸರ್, ರೆನಾಲ್ಟ್ ಕಂಪ್ನಿದು. ಯಾರಾದ್ರು ವೈಟ್ ಬೋರ್ಡ್ ಗಾಡಿ ನೋಡ್ತೀವಿ ಅನ್ನೋರು ನೋಡಿ ಸರ್, ಒಳ್ಳೆ ಗಾಡಿ.
ಮಸ್ತಾಗಿದೆ ಗಾಡಿ. ಕಡಿಮೆ ಇದರಲ್ಲಿ ವೈಟ್ ಬೋರ್ಡು ಒಂದು ಫ್ಯಾಮಿಲಿ ಯೂಸ್ಗೆ ಅಂದರೆ ಸೂಪರ್ ಗಾಡಿ ಇದು ಕ್ಯಾಪ್ಚರು. ಯಾವ ಸರ್ ಮಾಡಲಿದು?
ಸರ್, 2018 ಮಾಡಲು ಸರ್.
18 ಮಾಡಲು.
ಫ್ಯಾಮಿಲಿಗೆ ಒಳ್ಳೆ ಗಾಡಿ ನೋಡಿ ಸರ್ ಅದು.
ಸೊ ನಿಮಗೆ ಲೋನ್ ಬೇಕಾದರೂ ಅವೈಲೇಬಲ್ ಸಿಗುತ್ತೆ ಅನ್ಕೊತೀನಿ.
100% ಸಿಗುತ್ತೆ ಸರ್, ಲೋನ್ ಆಪ್ಷನ್ ಸಿಗುತ್ತೆ.
ಇದರ ಪಕ್ಕದಲ್ಲಿ ಒಬ್ಬ ರಾಜ ಇದ್ದಾನೆ,
ಸಫಾರಿ ನಿಂತ ನೋಡಿ ಸರ್. ಹಳೆ ಕಾಲದ ಕಿಂಗು, ಹಳೆ ಕಾಲದ ಕಿಂಗು ಸರ್ ಈ ಗಾಡಿ.
ರಾಜ, ಟಾಟಾ ರಾಜ, ಟಾಟಾ ಕಂಪನಿಗೆ ರಾಜ ಇವನು.
ಸಫಾರಿ. ಗಾಡಿ ನೋಡಿ ಸರ್ ಹೆಂಗೈತೆ, ಬೊಂಬಟ್ಟಾಗೈತೆ ಗಾಡಿ. ಪರ್ಸನ್ ಬನ್ನಿ ಸರ್.
2.5 ಲಕ್ಷಕ್ಕೆ.
Okay sir.
ಅದರಲ್ಲಿ ಏನಾದರೂ ನೆಗೋಷಿಯಬಲ್ ಇದೆಯಾ ಸರ್?
ಮಾಡೋಣ ಸರ್, ಬಂದು ಗಾಡಿ ನೋಡಿ ಸರ್. ಅದೇನೋ ಒಂದು ಹೆಚ್ಚು ಕಮ್ಮಿ ಮಾಡ್ಕೊಡೋಣ.
ಗಾಡಿ ಅಂತೂ ಸಖತ್ತಾಗಿದೆ,
ಗಾಡಿ ಬಗ್ಗೆ 1 ರೂಪಾಯಿ ಖರ್ಚಿಲ್ಲ ಸರ್.
ಲಾಕ್ ಆಗಿದೆ ಒಳಗಡೆ ನೋಡ್ಕೊಳ್ಳಿ ಹಂಗೆ.
ಎಲ್ಲ ಲಾಕ್ ಇದೆ ಸರ್. ಸೀಟ್ ನೋಡಿ ಸರ್ ಹೆಂಗಿದೆ, leather seat.
Leather seat, full alteration ಇದೆ ಗಾಡಿ. ತಗೊಂಡೋಗಿ ಏನು ಮಾಡಬೇಕು ಅಂತ ಏನಿಲ್ಲ, ಸಣ್ಣ ಪುಟ್ಟ ಏನಾದರೂ ಸರ್ವಿಸ್ ಮಾಡ್ಕೊಬೋದು ಅಷ್ಟೇನೆ.
ಏನಿಲ್ಲ, ತಗೊಂಡಿದ್ದ ದಿವಸನೇ ಓಡಿಸ್ತಾ ಇರೋದು. ಸರ್ವಿಸು ಮಾಡಂಗಿಲ್ಲ ಸರ್, ಸರ್ವಿಸ್ ಆಗಿ ರೆಡಿ ನಿಂತಿದೆ ಗಾಡಿ ಅದು.
ಕೇಳಿದ್ರೆಲ್ಲ ಅದ್ರ ಪ್ರೈಸ್ ಕೂಡ ನಿಮಗೆ ತಿಳಿಸ್ಕೊಟ್ಬಿಟ್ಟಿದ್ದೀನಿ. ಅದರಲ್ಲೂ ನೆಗೋಷಿಯಬಲ್ ಸಿಗುತ್ತೆ ಸರ್. ಇನ್ನೊಂದು ಎಲ್ಲೋ ಬೋರ್ಡ್ ಇದೆ ಸರ್.
ಎಂಜಾಯ್ ಸರ್, ಎಂಜಾಯ್. ತಗೊಂಡವ್ರು ಎಂಜಾಯ್ ಮಾಡ್ಬೋದು. 2015 ಮಾಡ್ಲು, ಅವ್ರು ಎಂಜಾಯ್ ಮಾಡೋ ರೈಟಲ್ಲೇ ಕೊಡಿಸ್ತೀವಿ.
ಎಂಜಾಯ್ ಮಾಡೋ ರೇಟೆಲ್ಲ ಕೊಡಿಸ್ತೀರಾ?
ಎಂಜಾಯ್ ಮಾಡೋ ರೈಟಲ್ಲೇ ಕೊಡಿಸ್ತೀವಿ. 16 ಮಾಡ್ಲು
ದುಡಿಯೋರು ಬಂದು ಇಲ್ಲಿ ತಗೊಂಡೋಗಿ ಎಂಜಾಯ್ ಮಾಡ್ಬೋದು.
ಅಷ್ಟೇ. ಫ್ಯಾಮಿಲಿಗೆ ಇದಕ್ಕೆ ಟ್ರಿಪ್ ಹೊಡೆಯಕ್ಕೆಲ್ಲ 7 ಸೀಟರ್ ಸರ್ ಗಾಡಿ.
7 ಸೀಟರ್ ಅಲ್ಲ,
ನೋಡಿ ಸರ್, ಎಂಜಾಯ್ ರೌಂಡ್ ಹೆಂಗೆ ತೋರಿಸ್ಬಿಡಿ ಸರ್.
7 ಸೀಟರ್ ಎಂಜಾಯ್. ಯಾರಾದರೂ ಲಾಂಗ್ ಟ್ರಿಪ್ ಹೊಡಿಯೋರು, ಹೌದು, ಟೂರ್ ಹೋಗಿ ಬರೋರಿಗೆ, ಇಲ್ಲ ಯಾವುದಾದ್ರೂ ಕಂಪ್ನಿಯಲ್ಲಿ ಜಾಯಿನ್ ಮಾಡಿಸೋರಿಗೆ ಹೆಚ್ಚು ಕಮ್ಮಿ ಸಿಗುತ್ತೆ ಕಡಿಮೆ ರೇಟ್ಗೆ.
ಟ್ರಿಪ್ ಹೊಡೆಯೋರಿಗೆಲ್ಲ ಮಸ್ತ್ ಬಂಬಟ್ ಗಾಡಿ, ಒಳ್ಳೆ ಮೈಲೇಜ್ ಗಾಡಿ ಸರ್ ಚವರ್ಲೆಟು.
ನೀವು ಮಾರ್ಕೆಟಲ್ಲಿ ಹೋಗಿ ಟೋಪಿ ಹಾಕೊಳ್ಳೋದಕ್ಕಿಂತ ಇಲ್ಲಿ ಬಂದು ನೆಗೋಷಿಯಬಲ್ಲು. Hello sir.
ಹೌದು ಸರ್, ನೋಡಿ ಸರ್, ಹಂಗೆ ಒಂದು ದೊಡ್ಡ ಗಾಡಿ ಈ ಕಡೆಗೆ
ಓಕೆ, ಮುಂದೆ ಇನ್ನು ಲಾರಿಗಳಿಗೆ ಹೋಗೋಣ. ಗುಡ್ಸ್ ವೆಹಿಕಲ್ಸ್ಗೆ ಫ್ಯಾನ್ಸ್ ಇದ್ದಾರೆ, ಆ ಗುಡ್ಸ್ ವೆಹಿಕಲ್ನ ತೋರ್ಸೋಣ. ಸೊ ಇಷ್ಟೆಲ್ಲ ಇದೆ, ಅದ್ರ ಬಗ್ಗೆನೂ ಸ್ವಲ್ಪ ಡೀಟೇಲ್ಸ್ ಕೊಡಿಸ್ತೀನಿ ಸರ್. ಗುಡ್ಸ್ ವೆಹಿಕಲ್ ಬಗ್ಗೆ ಡೀಟೇಲ್ಸ್ ಕೊಟ್ಬಿಡಿ, ಅದಕ್ಕೆ ತುಂಬ ಫ್ಯಾನ್ಸ್ ಇದ್ದಾರೆ.
ನೋಡಿ ಸರ್. ಯಾರಾದ್ರು ಟಾಟಾ ಗಾಡಿ 16 16
ನನಗೆ ಫೋನ್ ಮಾಡಿ ಮೆಸೇಜ್ ಮಾಡಿ ಎಲ್ಲನೂ ತಲೆ ತಿಂತಾರೆ, ಅದ್ರ ಬೇಕು ಬೇಕು ಅಂತ.
2023 24 ಮಾಡ್ಲು ಸರ್ ಇದು. ಬರೀ ಒಂದು 23 24, ಒಂದು ವರ್ಷದ ಗಾಡಿ ಇನ್ನು.
ಸರ್ 24
ಈ ವರ್ಷದ ಗಾಡಿ ಇದು, 24 ಮಾಡ್ಲು Sir.
ಸರ್ ಡಾಕ್ಯುಮೆಂಟ್ಸ್ ಎಲ್ಲ ಸಿಗುತ್ತಲ್ಲ sir?
Documents RTO form ಸಿಗುತ್ತೆ ಸರ್.
ಓಕೆ, ಫೈನಾನ್ಸು?
ಫೈನಾನ್ಸ್ ಆಗುತ್ತೆ ಸರ್. ಆದ್ರೆ ನಿಮ್ಗೆ ಇದಕ್ಕೆ ಗಾಡಿಗೆ ಫೈನಾನ್ಸ್ ಅವ್ರಿಗೆ ಸಿವಿಲ್ ಎಲ್ಲ ಚೆನ್ನಾಗಿದ್ರೆ ಒಂದ್ಸತಿ ಬ್ರಾಂಚಲ್ಲಿ ಮಾತಾಡ್ಬಿಟ್ಟು ನಾವು ಫೈನಾನ್ಸ್ಗೆ ರೆಫರ್ ಮಾಡ್ತೀವಿ ಸರ್.
ಹಾಂ, ಓಕೆ, ಫಸ್ಟು ಏನೋ ಡಾಕ್ಯುಮೆಂಟ್ಸ್ ರೆಡಿ ಆಗಬೇಕು,
ಡಾಕ್ಯುಮೆಂಟ್ ರೆಡಿ ಆಗಬೇಕು. ಡಾಕ್ಯುಮೆಂಟ್ ರೆಡಿ ಆದ್ರೆ ಸರ್ ಫೈನಾನ್ಸ್ ಕೊಡೋದು.
ನೋಡ್ಕೊಳ್ಳಿ ಸರ್. ಎಷ್ಟು ಫೀಟ್ ಇದು? 18 20ನಾ?
20 ಫೀಟ್ ಇದೆ ಸರ್, 20 ಫೀಟ್ ಇದೆ.
20 ಫೀಟು,
ಹೌದು,
20 ಫೀಟ್ ಗಾಡಿ.
ಟಾಟಾ 16 16 ಸರ್,
ಓಕೆ,
24 ಮಾಡಲು, 2024 ಮಾಡಲು.
16 16 ಟಾಟಾ ಗಾಡಿ.
ಒಳ್ಳೆ ಬೆಸ್ಟ್ ಕೊಟೇಶನ್ ಕೊಟ್ಟರೆ ಅಪ್ರೂವಲ್ ಬರುತ್ತೆ ನೋಡಿ ಸರ್.
ಓಕೆ, ಇದು ಆ್ಯಕ್ಚುಲಿ ಇದಕ್ಕೆ ನಾವು ಕೊಟೇಶನ್ ಕೊಟ್ಟು ಅಪ್ರೂವಲ್ ಆದರೆ ಗಾಡಿ ಡಾಕ್ಯುಮೆಂಟ್ಸ್
ಅಪ್ರೂವಲ್ ಸ್ಪಾಟ್ ಅಪ್ರೂವಲ್ ಇಲ್ಲ, ರೆಡಿ ಅಪ್ರೂವಲ್ ಇಲ್ಲ, ಲೇಟ್ ಅಪ್ರೂವಲ್.
ಲೇಟ್ ಅಪ್ರೂವಲ್ಲು ಆದರೆ ಇಲ್ಲ ಫುಲ್ ಕ್ಯಾಶ್ ಕಟ್ಕೊಂಡು
ಫುಲ್ ಕ್ಯಾಶ್ ಕಿತ್ಕೊಂಡು ಅವಾಗಲೇ ಇಮಿಡಿಯೇಟ್ ಅವ್ರಿಗೆ ಒಂದು ಹರಾಜು ಈವೆಂಟ್ ಅಲ್ಲಿ ಒಳ್ಳೆ ಭಾಗವಹಿಸ್ಬಿಟ್ಟು ಒಳ್ಳೆ ನೆಗೋಷಿಯಬಲ್ ಒಳ್ಳೆ ರೇಟ್ ಕೊಟ್ಟ ಅಂದ್ರೆ ಅಪ್ರೂವಲ್ ಕಳಿಸ್ತಾರೆ ಸರ್.
ಇಮಿಡಿಯೇಟ್ ಅಪ್ರೂವಲ್ ಆಗ್ಬೋದು.
90% ಆಗುತ್ತೆ. ಬೆಸ್ಟ್ ಪ್ರೈಸ್ ಕೊಡ್ಬೇಕಷ್ಟೇ.
ಓಕೆ, ಸೊ ಇನ್ನೊಂದು ಟಾಟಾ
ಹಂಗೆ ಬಂದ್ರೆ ಇದು ನೋಡಿ ಸರ್, 2518 ಟಿಪ್ಪರು
ಟಿಪ್ಪರ್ ಗಾಡಿ ನಮ್ಮ ಬೆಂಗಳೂರಲ್ಲಿ ಸಿಗೋದು ತುಂಬ ರೇರು, ಆದರೆ ಇಲ್ಲಿಗೆ ಟಿಪ್ಪರ್ ಲಾರಿ ಬಂದಿದೆ.
19 ಮಾಡಲು ಸರ್. ಸೀದಾ ಕಟ್ಟೆಗಳಿಗೆ ಉಲ್ಟಾ ಕಟ್ಟೆ ಕೇಳ್ತಾರೆ. ಈ ಗಾಡಿ ಬಂದು ಉಲ್ಟಾ ಕಟ್ಟೆ ಸರ್, ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರೋ ಗಾಡಿ, ಉಲ್ಟಾ ಕಟ್ಟೆ ಗಾಡಿ ಇದು.
ಉಲ್ಟಾ ಕಟ್. ಓಕೆ, ನಮ್ಮ ಗುಲ್ಬರ್ಗದಲ್ಲಿ ಟಿಪ್ಪರ್ಗಳು ಸಿಗ್ತವೆ, ಆದರೆ ಬೆಂಗಳೂರಲ್ಲಿ ಹಾಂ
ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಸಿಗ್ತದೆ ನೋಡಿ ಸರ್. ಲೋನ್ ಆಪ್ಷನ್ ಕೊಡ್ತೀವಿ 100%, ಎಲ್ಲ ಡಾಕ್ಯುಮೆಂಟ್ ರನ್ನಿಂಗು.
ಟೈಯರ್ ಎಲ್ಲ ಸ್ವಲ್ಪ ತಿಂದಿದೆ, ಟೈಯರ್ ಇಲ್ಲ, ಆದರೆ ಗಾಡಿ ಮಾತ್ರ ಮಸ್ತ್ ಕಂಡೀಷನ್ನು.
19 ಮಾಡಲು ಸರ್.
19 FC ಕೂಡ ಆಗಿದ್ದಂಗಿದೆ,
ಹೌದು ಸರ್, FC ಎಲ್ಲ ಆಗಿದೆ, ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ಸಿಗುತ್ತೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ಇದೆ.
ಹೌದೌದು,
ಸೊ ಫೈನಾನ್ಸು ಕೂಡ ಸಿಗುತ್ತೆ ಹಂಗಾದ್ರೆ.
ಫೈನಾನ್ಸ್ 100% ಸಿಗುತ್ತೆ.
ಯಾವ್ದು ಮಾಡ್ಲಂದ್ರಿ ಸರ್?
19 ಮಾಡಲು ಸರ್, 2019 ಮಾಡಲು, ಒಳ್ಳೆ best price,
ಟಿಪ್ಪರು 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 ಅಂದರೆ ಟಿಪ್ಪರ್ ಬೇಕು ಅನ್ನೋರು ನೋಡಿ ಇಲ್ಲಿದೆ ಒಳ್ಳೆ ಗಾಡಿ.
9 ಸ್ಪೀಡು ಗಾಡಿ.
Sir next Tata 1512.
Tata 1512 ಅದು ಇದೆ. 2012 ಮಾಡಲು ನೋಡಿ ಸರ್ ಇದು. 709 ಯಾರು ಹುಡುಕ್ತಾ ಇದ್ರೆ.
709.
ಹೌದು ಸರ್, ಸುಮಾರು ಜನ ಕೇಳ್ತಾರೆ 709 12 ಮಾಡಲು, cheap and best vehicle.
12 ಮಾಡಲು. Okay.
ಯಾರು ಈ ಇಟ್ಕೆ ಫ್ಯಾಕ್ಟ್ರಿದು ಮತ್ತೆ ಲೋಕಲ್ ಅಲ್ಲಿ ಇದು ಮಾಡ್ತಾರಲ್ಲ, ಇಟ್ಕೆ ಫ್ಯಾಕ್ಟ್ರಿ ಮಾಡೋದು ಅಂತವ್ರಿಗೆಲ್ಲ, ಜಲ್ಲಿ ಕ್ರಷರ್ಗೆ ಯೂಸ್ ಮಾಡಕ್ಕೆ ಅಂತವ್ರಿಗೆಲ್ಲ.
ಲೋಕಲಲ್ಲಿ ಓಡಿಸ್ಕೊಳ್ಳೋರ್ಗೆ. ಹೌದು, ಸಿಮೆಂಟ್ ಇಟ್ಟಿಗೆ ಹೊಡೆಯೋರು, ಈ ಜಲ್ಲಿ ಜಲ್ಲಿ ಪಲ್ಲಿ ಹೊಡೆಯೋರು, ಲೋಕಲ್ ಅವ್ರಿಗೆ.
ಹೌದು, 709 ಬೇಕು ಅಂತ ಕೇಳ್ತಾರಲ್ಲ ಟಿಪ್ಪರು, ಈ ಗಾಡಿ ನೋಡಿ ಸರ್ ಆಗುತ್ತೆ.
ಹ್ಞೂ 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 ಹಿಂದ್ಗಡೆನೂ ತೋರಿಸ್ತೀನಿ ಏನಪ್ಪ ಅಂತ.
ತೋರಿಸ್ಬಿಡಿ ಸರ್ ಟಿಪ್ಪರ್ ಈಗ.
ಈ ಥರವು ಸಿಗೋದು ಸ್ವಲ್ಪ ರೇರ್. ಅದು ನಮ್ಮ ಆಕ್ಷನಲ್ಲಿ ಸಿಗೋದು ಇನ್ನೂ ರೇರು.
ಹೌದು.
ಕಾರ್ಗಳು ಸಿಗ್ತವೆ, ಮಿನಿ ಗೂಡ್ಸ್ ವೆಹಿಕಲ್ ಸಿಗ್ತವೆ, ದೊಡ್ಡ ದೊಡ್ಡ ಗೂಡ್ಸ್ ವೆಹಿಕಲ್ ಸಿಗೋದು ರೇರು. ನೋಡ್ಕೊಳ್ಳಿ, ಇದು ಟಾಟಾದು ಮಿನಿ ಟಿಪ್ಪರ್ ಅಂತಾನೆ ಅನ್ಕೊಬೋದು ಇದನ್ನ. ಸೊ ಇನ್ನೊಂದು ಪಕ್ಕದಲ್ಲಿ ಇನ್ನೊಂದು ಟಿಪ್ಪರ್ ಇದೆ ಸರ್.
ಹಾಗೆ ಮುಂದೆ ಬಂದ್ರೆ ಅಲ್ಲಿ ಬಾಸ್ ಇದೆ ನೋಡಿ ಸರ್, ಬಾಸ್, ಭಾರತ್ ಬಾಸ್.
78ಆ?
ಹೌದು ಸರ್,
ಇದು ಸೆಲ್ಗಿಲ್ವಾ ಇವಾಗ?
ಸದ್ಯಕ್ಕೆ ಸೇಲ್ಗಿಲ್ಲ ಸರ್ ಅದು.
ಅದು ಇನ್ನೂ ಲೇಟ್ ಆಗುತ್ತೆ.
ಹಾ, ಅದೇ ಅವೆಲ್ಲ ಬೆಸ್ಟ್ ಕೊಟೇಶನ್ ಕೊಟ್ರೆ ಬರುತ್ತೆ ಸರ್. ಈವೆಂಟ್ ಅಲ್ಲಿ ಬರ್ಬೇಕದು.
ಓಕೆ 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 ಹಾಂ, ಫಸ್ಟ್ ನಾವು quotation ಕೊಟ್ಟರೆ.
ಈವೆಂಟ್ಗೆ ಬಂದು ಭಾಗವಹಿಸಿದ್ರೆ best price ಕೊಟ್ಟಾದ್ರೆ ನಾವು ಕೊಟೇಶನ್ ಅಪ್ರೂವಲ್ ಕಳಿಸ್ತೀವಿ. ಸ್ಪಾಟ್ ಅಪ್ರೂವಲ್ ಇರಲ್ಲ, ಅವೆಲ್ಲ ಲೇಟ್ ಅಪ್ರೂವಲ್ ಬರುತ್ತೆ.
ಓಕೆ ಓಕೆ
ಒಳ್ಳೆ ಕೊಟೇಶನ್ ಕೊಟ್ರೆ ನೋಡಿ ಸರ್, ಆ ಗಾಡಿಗಳಿಗೆಲ್ಲ ಕೊಟೇಶನ್ ಕೊಟ್ರೆ ಅಪ್ರೂವಲ್ ಬರುತ್ತೆ.
ಓಕೆ, ನಾವು ಬಂದು ನಾವು ಇಷ್ಟು ಕೊಡ್ತೀವಿ ಗಾಡಿ ಕೊಡ್ತೀರಾ ಅಂತ ನಾವು ಕಂಪ್ನಿಗೆ ಕೇಳಬೇಕು.
ಹೌದು ಸರ್, ಅದು ಹರಾಜಿನ ದಿವಸ, ಈವೆಂಟ್ ದಿವಸ ಬಂದ್ರೆ ಮಾತ್ರ ಸರ್.
ಓಕೆ,
ಹಾಗೆ ಮುಂದೆ ಬಂದ್ರೆ ಅಲ್ಟ್ರಾ ಐತೆ ನೋಡಿ ಸರ್, 2019 ಮಾಡಲು ಗಾಡಿ ಸರ್. ಒರಿಜಿನಲ್ ಡಾಕ್ಯುಮೆಂಟ್ ಸಿಗುತ್ತೆ ನಿಮಗೆ, ಒಳ್ಳೆ ರೈಟ್ಗೆ ಲೋನ್ ಆಪ್ಷನ್ ಕೊಡ್ತೀವಿ ನೋಡಿ.
ಯಾರಾದರೂ ಲಾಂಗ್ ಹೊಡಿಯೋರ್ಗೆ ಒಳ್ಳೆ ಗಾಡಿ
ಲೋನ್ ಆಪ್ಷನ್ ಅಲ್ಲಿ ಸಿಗುತ್ತೆ ನೋಡಿ ಸರ್, ಒರಿಜಿನಲ್ ಡಾಕ್ಯುಮೆಂಟ್ ಸಿಗುತ್ತೆ, ಎಲ್ಲ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗು.
ಇತ್ತು, ಇನ್ಕ್ಲೂಡಿಂಗ್ ಲೋನ್ ಕೂಡ ಸಿಗುತ್ತಂತೆ ಸರ್. ಇದು
ಈ ಗಾಡಿ ಆಲ್ರೆಡಿ ಸೇಲ್ ಆಗಿದೆ ಸರ್. ಇದ್ರದ್ದು ಎರಡು ಗಾಡಿಲಿ ಆ ಗಾಡಿ ತೋರಿಸಿದ್ವಲ್ಲ, ಈ ಗಾಡಿನೂ ಸೇಲ್ ಆಗಿದೆ.
ಸೇಲ್ ಆಯ್ತಾ? ಹಾಂ,
ಆ ಗಾಡಿ ಇದೆ, 19 ಮಾಡಲು ಗಾಡಿ ಸೇಮ್.
ಎರಡು ಒಬ್ಬಂದೇ.
ಹೌದು ಸರ್,
ಇನ್ನೊಂದು ಲೈಲ್ಯಾಂಡು ಇದು ಇದೆಯಾ ಸರ್?
ಹೌದು ಸರ್, ಇದು ಇದೆ. ಇದಕ್ಕೂ ಒರಿಜಿನಲ್ ಡಾಕ್ಯುಮೆಂಟ್ ಸಿಗುತ್ತೆ ನೋಡಿ ಸರ್. ಲೋನ್ ಆಪ್ಷನ್ ಬೇಕಾದ್ರೆ ಇದನ್ನು ಕೊಡ್ತೀವಿ ನಾವು. 2018 ಮಾಡಲು.
18 ಮಾಡಲು, 20 ಫೀಟು,
ಹೌದು, ಹಾ, 20 ಫೀಟು ಅಶೋಕ್ ಲೇಲ್ಯಾಂಡು.
A1 boss.
ಯಾರು ನೋಡ್ತಾ ಇದ್ರೆ ಅಶೋಕ್ ಲೇಲ್ಯಾಂಡ್ ಬಾಸ್.
ನನಗೆ ಹೆವಿ ಗುಡ್ಸ್ ಬಗ್ಗೆ ಅಷ್ಟೊಂದು ಡೀಟೇಲ್ಸ್ ಗೊತ್ತಿಲ್ಲ ನನಗೆ, ನೀವೇ ಹೇಳ್ಬಿಡ್ಬೇಕು.
ಓಕೆ, 1109 ನೋಡಿ ಸರ್, 2019 ಮಾಡಲು. ಇದು ವಾಟರ್ ಟ್ಯಾಂಕರ್. ವಾಟರ್ ಟ್ಯಾಂಕರ್ ಬೇಕಾದ್ರೆ ಸಿಗುತ್ತೆ ನಮ್ಮಲ್ಲಿ.
ಟ್ಯಾಂಕರ್ ಕೂಡ ಫಿಕ್ಸ್ ಇದೆ. ವಾಟರ್ ಟ್ಯಾಂಕರ್ ಯಾವಾಗೋ ಕೇಳಿದ್ರಪ್ಪ.
ತುಂಬಾ ಜನ ಕೇಳ್ತಾರೆ ವಾಟರ್ ಟ್ಯಾಂಕರ್ ಬೇಕು ಅಂತ.
ಹೌದು, ಅದು ಇರೋವಾಗ ಕೇಳಲ್ಲ, ಇಲ್ಲದೆ ಇರೋವಾಗ ಕೇಳ್ತಾರೆ.
ಅದೇ ಪ್ರಾಬ್ಲಮ್ ಆಗುತ್ತೆ.
ವಾಟರ್ ಟ್ಯಾಂಕರ್ ಯಾರಾದರೂ ಬೇಕು ಅನ್ನೋರು ನೋಡಿ, ತಮ್ಮನೇಲ್ಗೇನೆ ಹಾಕಿರ್ತೀನಿ ಅಲ್ವಾ?
ಸೊ ಇಷ್ಟೇ ಫ್ರೆಂಡ್ಸ್, ನೋಡಿ ನೀವು ಗಾಡಿ ಡಾಕ್ಯುಮೆಂಟ್ಸ್ ಬೇಕು, ಸಾರಿ ಗಾಡಿ ಡೀಟೇಲ್ಸ್ ಬೇಕು ಅಂದರೆ, ಇನ್ನೂ ಹೆಚ್ಚಾಗಿ ಬೇಕು ಅಂದರೆ ನಮ್ಮ ಶ್ರೀರಾಮ್ ಆಟೋ ಮಾಲ್ ಸೋಲೂರ್ದು ಕೆಳಗಡೆ ಲಿಂಕಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನಾನು ಗ್ರೂಪ್ ಲಿಂಕು, ಜಾಯಿನ್ ಆಗಿ ಇಲ್ಲಿರೋ ಯಾವುದೇ ಗಾಡಿನ ನೀವು ಡೀಟೇಲ್ಸ್ನ ಕೇಳ್ಕೊಬೋದು. ನಂಬರ್ ಒಂದು ಹಾಕಿ ಮೆಸೇಜ್ ಮಾಡಿ, ಇಂಥ ಗಾಡಿ ಡೀಟೇಲ್ಸ್ ಬೇಕು ಅಂತ ನಿಮಗೆ ಡೀಟೇಲ್ಸ್ ಕೊಡ್ತಾರೆ. Thank you. Every ಗುರುವಾರ ಇಲ್ಲಿ ಈವೆಂಟ್ ಇರುತ್ತೆ, ಬನ್ನಿ ಭಾಗವಹಿಸಿ. Hello sir.
ಹೌದು ಸರ್, ಪ್ರತಿ ತಿಂಗಳು ಒಂದು ಸಂಡೇನು ಇವೆಂಟ್ ಮಾಡ್ತೀವಿ ಸರ್. ಗುರುವಾರ ಮಾತ್ರ ಅಲ್ಲ, ಗುರುವಾರ ಇರುತ್ತೆ, ಪ್ರತಿ ಗುರುವಾರ ಇರುತ್ತೆ. ಗುರುವಾರ ಬಿಟ್ಟು ಮಂತ್ ಎಂಡ್ ಅಲ್ಲಿ ಒಂದೊಂದು ಸಂಡೇಸು ಸಹ ನಾವು ಇವೆಂಟ್ ಮಾಡ್ತೀವಿ. ಅವಾಗೂ ಬೇಕಾದ್ರೆ ಕೆಲವ್ರಿಗೆ ಗುರುವಾರ ಹೊತ್ತು ಬರೋಕ್ಕಾಗಿಲ್ಲ ಅಂದ್ರೆ ವರ್ಕರ್ಸ್ ಇರ್ತಾರಲ್ವಾ, ಸಂಡೇ ಟೈಮಲ್ಲಿ ಬಂದ್ಬಿಟ್ಟು ಭಾಗವಹಿಸ್ಬೋದು ಸರ್ ಅವಾಗ.
ಸೊ ಸ್ಪೆಷಲ್ ಇವೆಂಟ್ ಇದ್ದರೆ ಅದನ್ನು ಬೇಕಾದ್ರೆ ನಾನು ತಿಳಿಸ್ಕೊಡ್ತೀನಿ, ಗೊತ್ತಿಲ್ಲದೆ ಇರೋರಿಗೆ.
ಖಂಡಿತ ಸರ್. ಒಂದ್ಸತಿ ಒಂದ್ ಇವೆಂಟ್ ಬಂದು ಅವ್ರು ಭಾಗವಹಿಸಿದ್ರೆ, ಅವ್ರಿಗೆ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ರೆ ನೆಕ್ಸ್ಟ್ ಪ್ರತಿ ಇವೆಂಟ್ ಅಲ್ಲೂ ಅವ್ರಿಗೆ ಮೆಸೇಜ್ ಹೋಗ್ತಾ ಇರ್ತದೆ. ಯಾವಾಗ ಹರಾಜು ನಡೀತಾ ಇರ್ತದೆ, ಹರಾಜಿನ ಪ್ರಕ್ರಿಯೆ ಯಾವಾಗ ಇರುತ್ತೆ, ಪ್ರತಿ ಇವೆಂಟ್ಗೂ ಅವ್ರಿಗೆ ಮೆಸೇಜ್ ಟ್ರಾನ್ಸ್ಫರ್ ಆಗ್ತಾ ಇರ್ತದೆ. ನೋಡ್ಕೊಂಡೇ ಬೇಕಾದ್ರೆ ಅವ್ರಿಗೆ ಯಾವಾಗ ಅನುಕೂಲ ಆಗುತ್ತೆ ಅವಾಗ ಬಂದ್ಬಿಟ್ಟು ಇವೆಂಟ್ ಅಲ್ಲಿ ಭಾಗವಹಿಸ್ಬೋದು.
Okay friends, thank you. Next ವೀಡಿಯೋದಲ್ಲಿ ಸಿಗೋಣ. Bye bye.